Arjuna ಕಾರ್ಯಾಚರಣೆಗೂ ಹೊರಡೋಕ್ಕೂ ಮುನ್ನ ತೆಗೆದಿರುವಂಥ ವಿಡಿಯೋ ಇದು. ಅಂದರೆ ಆತನ ಒಂದು ಸ್ಥಳದಲ್ಲಿರ್ತಾನಲ್ಲ, ಆತನ ಒಂದು ಊರಿನಲ್ಲಿ ಆ ಒಂದು ಟೈಮ್ನಲ್ಲಿ ತೆಗೆದಿರುವಂಥ ಕೊನೆಯ ವಿಡಿಯೋ, ಅಲ್ಲಿರುವಂಥ ಸ್ಥಳೀಯರು ತೆಗೆದಿರುವಂತಹ ಕೊನೆಯ ವಿಡಿಯೋ. ಎಷ್ಟು ರಾಜನಂತೆ ಅವನ ಒಂದು ಜಾಗದಲ್ಲಿ, ಅವನ ಒಂದು ಊರಿನಲ್ಲಿ ತಿರುಗಾಡ್ಕೊಂಡಿದ್ದ ನೋಡಿ, ಎಷ್ಟು ಫ್ರೀಯಾಗಿ ಬಿಟ್ಟಿರ್ತಾರೆ ಅಲ್ಲಿರುವಂಥ ಮಾವುತರು, ಎಷ್ಟು ಚೆನ್ನಾಗಿ ಅವನ ಹಿಂದೆ ಅಲ್ಲಿ ಏನೋ ಒಂದು ಶಾಪಿಂಗ್ ಏನಾದರೂ ತಗೊಂಬರೋಕ್ಕೆ ಹೋಗಿರ್ತಾರೆ. ಆ ಒಂದು ಟೈಮ್ನಲ್ಲಿ ಅರ್ಜುನ ಅವರ ಹಿಂದೆ ಹೋಗ್ತಿದ್ದಾನೆ. ಎಷ್ಟು ಸಲೀಸಾಗಿ ಓಡಾಡ್ಕೊಂಡಿದ್ದಾನೆ ನೋಡಿ ಊರಿನಲ್ಲಿ. ಯಾರ ಒಂದು ಭಯವೂ ಕೂಡ ಅರ್ಜುನನಿಗೆ ಇಲ್ಲ. ಅದೇ ರೀತಿ ಅರ್ಜುನನ ಕಂಡ್ರೆ ಯಾರು ಕೂಡ ಊರಿನವರು ಭಯ ಪಡ್ತಿರ್ಲಿಲ್ಲ. ಅಷ್ಟು ಆರಾಮಾಗಿ ಅರ್ಜುನ ಊರಿನಲ್ಲಿ ಫ್ರೀಯಾಗಿ ಫ್ರೀಡಮ್ನಿಂದ ಇದ್ದ. ಆದರೆ ಕಾರ್ಯಾಚರಣೆಗೆ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕರ್ಸ್ಕೊಳ್ತಾರೆ. ಆಮೇಲೆ ಏನಾಯ್ತು, ವಾಪಸ್ ಅರ್ಜುನ ಹೋಗ್ಲೇ ಇಲ್ಲ ತನ್ನ ಊರಿಗೆ. ಅರ್ಜುನ ಅಲ್ಲೇ ವೀರ ಮರಣ ಹೊಂದ್ಬಿಟ್ಟ, ಪ್ರಾಣ ಬಿಟ್ಬಿಟ್ಟ. ನಿಜಕ್ಕೂ ಬೇಸರ ಆಗುತ್ತೆ ಇದನ್ನೆಲ್ಲ ನೆನೆಸ್ಕೊಂಡ್ರೆ, ಈ ರೀತಿ ಎಲ್ಲ ಕೇಳಿಸ್ಕೊಂಡ್ರೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅದುವೇ ಸತ್ಯ. ಅರ್ಜುನ ಕೊನೆಯ ವಿಡಿಯೋ. ಅರ್ಜುನ ನೂರಾರು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾನೆ. ಇದಕ್ಕಿಂತ ಅಪ್ಪನಾಗಿರುವಂಥ ಒಂದು ಕಾಡಾನೆಗಳನ್ನು ನೋಡಿದ್ದಾನೆ, ಹಿಡಿದಿದ್ದಾನೆ. ಆದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಒಂದು ನೆಗ್ಲಿಜೆನ್ಸ್ ಅಂತ ಮೇನ್ ಹೇಳ್ಬೋದು. ಇದಕ್ಕೆ ಕಾರಣ ಅರ್ಜುನ ನಮ್ಮನ್ನ ಬಿಟ್ಟೋಗಿದ್ದ.